ಆರ್ ಟಿ ಗ್ರೂಪ್ ಮೆಸೇಜ್ ಬಂದೈತಿ. ಏ ಬರ್ರಿ, ಲೇಟ್ ಆಗತ್ತೆ ಬರ್ರಿ.
ಇವ್ರೇನು ಮರ ಇನ್ನೂ ಮೂರು ಮಂದಿ ಬರೋಲ್ಲ ಇವ್ರು.
ಆರ್ ಟಿ ಲೇಟ್ ಆಗತ್ತೆ, ಅವ್ರು ಬಂದಾರ ಏನು? ಹಲೋ, ನೀನ ಎಲ್ಲರೂ ಬಂದು ಕೂತಾರಲ್ಲೋ. ಏನಪ್ಪ ಆರಾಮ? ಜಲ್ದಿ ಬಂದಿರ್ ಬಿಡಪ್ಪ.
ಎಷ್ಟು ಲೇಟ್ ಮಾಡ್ತಿಲಿ?
ಲೇ, ನೀವು ಎಷ್ಟು ಜಲ್ದಿ ಬಂದಿರಲಿ ನೀವು?
ಏ ಶಿರ್ಷ, ದೇವ್ರಿಗೆ ಎರ್ಸು ಹೂ ಮಿಸ್ ಆಗ್ಬೋದ, ಆದ್ರೆ ನಮ್ಮ R T boys time sense miss ಆಗಲ್ಲ ಮಗನ.
ಹಾ ಹಾ this is R T boys group. ಹಾ
ಕುಂಡ್ರ, ಏ
ಹಾ ಏನ್ರಪ್ಪ ಆರಾಮದ್ರಲ್ಲ?
ಬರ್ರಿ ಬರ್ರಿ ಮೆಂಬರ್ ಸಾಹೇಬ್ರ.
ಕುಂಡ್ರ ಬಾಲೆ ಮೆಂಬರ, ಎಷ್ಟು ಲೇಟ್ ಮಾಡ್ತಿಲಿ?
ಏ ಇಲ್ ಬಿಡಪ್ಪ, ನಿಮ್ಮ ಆಶೀರ್ವಾದ ಮೆಂಬರ್ ಅಂದ ಸಲ.
ಮೆಂಬರ್ ಆಗಿದಿ, ಅದಕ್ಕೆ ಟೈಮ್ ಸೆನ್ಸ್ ಮಿಸ್ ಮಾಡಾಕ
ಹಾ ಬರ್ರಿ ಬರ್ರಿ. ಏನ್ ಮೆಂಬರ್ ಸಾಹೇಬ್ರ ಜೋರ್ ಮರ್ಯಾಕತ್ತೀರಂತಲ್ಲ?
ಹಾ ಮತ್ತೇನ್ರಿ? ಏ ಎಲ್ಲ ನಿಮ್ಮ ಆಶೀರ್ವಾದ ರೀ, ಗೆಳೆಯರ ಆಶೀರ್ವಾದ ಐತಿ ನಮಗ.
ಏ ಇವ್ರಿಗೇನಾರು ವ್ಯವಸ್ಥೆ ಮಾಡ್ರಿ ಹೆಂಗು?
ಯಪ್ಪ ಅವ್ರಿಗೆ ಸನ್ಮಾನ ಇಟ್ಕೊಂಡ್ ಸನ್ಮಾನ ಮಾಡೋಣ ಮೊದಲು.
ಆರ್ ಟಿ ಬಾಯ್ಸ್ ಗ್ರೂಪ್ ಅಲ್ಲಿ ನಮ್ಮ ಕ್ಲಾಸ್ಮೇಟ್ ಆದಂತ
ನಿಮ್ಗೆ ಟೊಪ್ಪಿ ಹಾಕ್ಲೆ
ವಿಟ್ಟೆ ಅವರು ಮೆಂಬರ್ ಆಗಿ ಹಾಕ್ಯಾರ. ಇವ್ರಿಗೊಂದು ಸಣ್ಣದಂತ ಒಂದು ಆ, ಸನ್ಮಾನ ಕಾರ್ಯಕ್ರಮ. ಸಂಧ್ಯಾ, ಹಾಕ್ಪ ಪಟ್ನ. ತಾಲ್ ತಾಲ್ ತಾಲ್. ಹಾ, ಹೊಡೆ ಹೊಡೆ, ಚಪ್ಪಾಳೆ ಹೊಡೆ, ಚಪ್ಪಾಳೆ ಹೊಡೆಯಪ್ಪ. ಹಾ ಹಾ, ತೋ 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 ತೋ, ಇರ್ತದೆ, ಹಾಕ.
ಏ ತೋರ್ಪ. ಹಾ ಇಟ್ಟಾಗ ಒಂದೆರಡು ಜಯಕಾರ ಬಿಡಿಯಪ್ಪ.
ಇರ್ಲಿಪ್ಪ.
ಜೈ ಜೈ ಸತ್ಯ ಆರ್ಡರ್ ಮಾಡಿ, ಏನೇನ್ ಬೇಕು?
ಮತ್ತೆ ಯಾರೇ ಮಾಡ್ಲ?
ಆರ್ಡರ್ ಮಾಡಿ, ಏನೇನ್ ಬೇಕು ಆರ್ಡರ್ ಮಾಡಿ.
ಒಂದು ನಮ್ಮನ್ನು ಹಾರಾಡೋದು ಚಿರಾಡೋದು ತೊಗೊಂಬರ್ರಿ.
ನಂದು ಫೇವ್ರೇಟ್ ಫಿಂಗರ್ ಚಿಪ್ಸ್ ತೊಗೊಂಬರ್ರಿ. ಹಾ ಫಿಂಗರ್ ಚಿಪ್ಸ್.
ಅದಕ್ಕೆ ಇದನ್ನ ಸಿಗ್ತೈತಿ, ಅದೇನು ಕೆಂಪು ಕಲರ್ ಸಾಸ್
ಹಾ ರಗತ ತೊಗೊಂಬರ್ರಿ. ಬಾನ ಬಾನ ತೊಂಬ ತೊಂಬ ಪಟ ಪಟ ಇಡು.
ಬಂದು ನೋಡಪ್ಪ. ಮೇಲೆ ಕುಡಿವಿ, ಮೊಬೈಲ್ ಎಲ್ಲ ಸೈಲೆಂಟ್ ಮಾಡ್ರಿ, ಇಲ್ಲ ಸ್ವಿಚ್ ಆಫ್ ಮಾಡ್ರಿ.
ಏ ಸೈಲೆಂಟ್ ಮಾಡ ಅಬೇ, ಸೈಲೆಂಟ್ ಮಾಡ್, ಬಂದ್ ಮಾಡ್ಬೇಕು.
ಬಂದ್ ಮಾಡ್, ಬಂದ್ ಮಾಡ, ಆಮೇಲೆ
ಆರ್ ಟಿ ಬಾಯ್ಸ್ ಗ್ರೂಪ್ ಐತಿದೆ.
ಏ ಮೆಂಬರ್ ಸಾಹೇಬ, ಏನ್ ನೀ ಹಿಂಗ ಕೂತ್ ಕುಡಿಯಾವ ಏನು ತಗ ಇಡ.
ಹಾ ಏ ಹೆಣ ಹೆಣ ಕೂತಂಗ ಕೂತಿಲ್ಲ, ತೆಗಿಯದನ
ಸನ್ಮಾನ ಮಾಡಿದ್ರಲ್ಲ ದೋಸ್ತ್ರ.
ಈಗ ತೆಗೆದ್ರ ಚಲೋ. ಮತ್ತ ಹೋಗು ಮುಂದೆ ನೋಡ, ಹೆಣ ನಾವು ತಗೊಂಡು ಹೋಗ್ತೀವಿ. ಏನೋ ಹೋಗಲಿ ಬಂದಾನ.
ವಾ ಕುಡಿ.
ತೋರ್ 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 ಎತ್ರಪ್ಪ. ಎಸ್ ಅಬೇ ಎಸ್.
ಚೇರ್ಸ್. ಜೈ ಬಬಲಾದಿ.
ಏನಪ್ಪ ಎಲ್ಲ ಚಲೋ ಚಲೋ ಕೆಲಸ ಹಿಡಿದ್ರಿ ಅಂತ ಅನ್ಸತ್ತ? ಹಾ
ಇಲ್ಲ ಆಯ್ಪಾಯ್.
ಫೈವ್ ಸ್ಟಾರ್ ಹೋಟೆಲ್ ಅದಾವ ನನ್ನ.
ಚಂದೆ
ಹ್ಮ್ ಯಪ್ಪ.
ಏನ್ಲಿ ಬರ್ತಾ ಬರ್ತಾ ಅವನು ಪಳ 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 ಹೊಳ್ಯಾಕತ್ ಬಿಟ್ಟಿ. ಹಾ
ಅಮ್ಮ ಸಿವಿಲ್ ಇಂಜಿನಿಯರ್ ಅಮ್ಮ.
ಸಿವಿಲ್ ಇಂಜಿನಿಯರ್ ಅಂತ ಅದೇ ನಿಂದು ಸಿವಿಲ್ ಇಂಜಿನಿಯರ್ ನೋಡಿಲ್ಲ ನಾವು. ಕಾಂಕ್ರೀಟ್ ಮಷಿನ್ ಹಾಕಿ ಡಾ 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 ತಿರುಗಿ ನೋಡಿಲ್ಲನ? ಪಟ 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 ತೇಪಿ ಹೊಡಿತಿದ್ದಿಲ್ಲ.
ನಂದೇನ್ ಕೇಳ್ತಿ, ನಮ್ಮ ವಿಜ್ಞಾನಿ ಸೈಂಟಿಸ್ಟ್ ಐನ್ಸ್ಟೀನ್ ಕೇಳಲ್ಲ ಹೆಂಗೈತ್ ಪರಿಸ್ಥಿತಿ
ಅನ ಅದೇನೋ ಮಿಥೇನು ಮಿಥೇನು ಇತ್ತೇನು ಸೇರಿಸಿ ಪೆಟ್ರೋಲ್ ಕಂಡು ಹಿಡಿತೀನಿ ಅಂತೇಳಿ ಏನನ್ನ ಎಣ್ಣೆ ಹಾಕಿ ಎಗ್ರೆಸ್ ಹೊಡ್ಯಾಕತ್ ಬಿಟ್ಟಿ.
ಬೈಪಾಸ್ನ್ಯಾಗ. ಎಗ್ ರೈಸ್ ಕಂಡು ಹಿಡ್ದಾನ.
ಅದೇ ಅದೇ ಒಂದ್ ನಾಲ್ಕು ಎಕರೆ ಕೊಡು ನಮಗೆ.
ಏ ಸಂಜೆ ನಂದು ಬಿಡಲಿ, ಇಲ್ಲ ಯಾಕಂದ್ರೆ ಲ್ಯಾಬ್ ಸೆಟ್ ಆಗೈತಿ. ಇಲ್ಲ ನೋಡಿಲ್ಲಿ ಫೈವ್ ಸ್ಟಾರ್ ಹೊಲಕ್ಕ ಹತ್ತು ಫೈವ್ ಸ್ಟಾರ್ ಹೋಟ್ಲ್ ಕಟ್ತಿರ್ದು ಇಟ್ಟು ರೂಪಾಯಿ ಕಟ್ತಾರೆ, ಇಟ್ಟು ರೂಪಾಯಿ ಕಟ್ತಾರೆ ಇಟ್ಟು.
ಏ ಏ ಒಂದ್ ನಿಮಿಷ, ಎಂತ ಗೊತ್ತುಂಟಾ, ನಾನು ಹೋಟ್ಲಲ್ಲಿ ಒಳಗೆ ಕೂತ್ಕೊಂಡು ಇಟ್ಟಿರ್ಬೋದು, ಯಾರಿಗೆ ಸಹ ಕಾಣಲ್ಲ ಆಯ್ತಾ? ಹೌದಾ? ಈಗ ಎಂತಂದ್ರೆ ನಮ್ಮ ಶಾಲೆಯಲ್ಲಿ ಒಬ್ಬ ಹುಡುಗ ಇದ್ದ, ನಮ್ಮ ಹುಡುಗನವ ಗಾಡಿ ತರ್ತಿದ್ದ.
ಹೌದು.
ಎಂತ ಇಲ್ಲಿ Bengaluru Mysuru, Bengaluru foreign, America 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 ಅಂತಿದ್ದ. ಹೌದಾ?
bengalore ಅಮೆರಿಕ.
ಈಗ ಎಂತ ಆಡ್ತಿದ್ದಾರೆ ಆ ರೋಡಲ್ಲಿ ಇದ್ಕೊಂಡು ಬೀಳಿಗೆ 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 ಯಾರ
ಅವ ಪೈಲಟ್ ಆಗ್ಲಿಲ್ಲ.
ಪೈಲಟ್ ಆಗ್ಲಿಲ್ಲ.
ಲೇ, ಲೇ, ನಾ ಏನು ಹೇಳ್ದ ನಿನಗ? ನಿಮ್ಗೆ ಏನಪ್ಪ ನಾ ಶಾಲ್ಯಾಗ ನಾ ಹೇಳಿದ್ನೆ ಫ್ಲೈಟ್ ತೊಗೊಂಡ್ ಹೋಗ್ತೀನಿ ಅಂತ ಹೇಳಿದ್ನಿ. ಫ್ಲೈಟಿಗೆ ಎಟ್ ಗಾಲಿ ಇರ್ತಾವ್ಲೆ?
ಮೂರು.
ಮೂರು ಗಾಲ. ನಾ ಓಡ್ಸುಟ್ಟಿಗೆ ರಿಕ್ಷಾ ಕೆಟ್ಟ ಗಾಲ್ದವ್ಲೆ? ನಾನು ಹೇಳ್ದೆ ಅದ ಫ್ಲೈಟ್ ಅಂದೆ. ನಾನು ಬಿಡ್ರಿ, ನಾ ಫ್ಲೈಟ್ ಓಡಿಸ್ತೀನಿ, ಮೂರು ಗಾಲಿ ಓಡ್ಸಾಕತ್ತೀನಿ. ವಿನ್ಯಾ ಏನ್ ಹೇಳ್ದವ್?
ವಿನ್ಯಾ ಏನ್ ಹೇಳಿದ?
ದೊಡ್ಡ ಟ್ರಾನ್ಸ್ಪೋರ್ಟ್ ತೆಗಿತ್ ನಂದಿದ್ದ, ಫುಡ್ ಟ್ರಾನ್ಸ್ಪೋರ್ಟ್. ಈಗ ಏನ್ ಮಾಡ್ತಾನ ಗೊತ್ತಾನೆ? ಫುಡ್ ಡೆಲಿವರಿ ಮಾಡತ್ತಾನ ಮಗ. ಎದ್ರಾಗ ಜೊಮ್ಯಾಟೋದಾಗ.
ಹೋಗಿ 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 ಹೋಗಿ.
ನಂದು ಬಿಡಲೆ ಫುಡ್ ಇರೋ ವಾರ ಹತ್ತು ಸಾವಿರ ರೂಪಾಯಿ ದುಡಿತೀನಿ ನಾನು. ನಂದು ಬಿಡು, ಹೆಂಗೋ ಜೀವನ ಇರುತ್ತೆ. ನಾವು ಶಾಲ್ಯಾಗ ಇದ್ದಾಗ ಇಂಟರ್ನ್ಯಾಷನಲ್ ಫರ್ನಿಚರ್ ಶಾಪ್ ತೆಗಿಬೇಕು, ಇಪ್ಪತ್ತು ಮಂದಿ ಕೆಲಸ ಕೊಡ್ಬೇಕಂತ ಇದ್ನ ಗೊತ್ತನ ಸಚ್ಚ?
ಯಾರ?
ಬಡ್ಗಿ ಮುಕ್ಳಿ ಕೆತ್ತಾಕತ್ತ ಬಿಟ್ಟಾನ ಮಾರಾಯ ಅಡ್ಡದಾಗ. ಬಡ್ಗಿ ಮುಕ್ಳಿ ಕೆತ್ತಿ ಗರ್ಗಸ್ ಮುಂದಕ್ಕ ಮುಂದಕ್ಕ
ಕಟ್ಗೆ ಮಿಷನ ಕರ್ಗಾಸ ಹಿಂದಕ್ಕ ಮುಂದಕ್ಕ
ಹಿಂದಕ್ಕ ಮುಂದಕ್ಕ.
ಹಿಂದಕ್ಕ ಮುಂದಕ್ಕ.
ಅಲ್ಲ, ನಮ್ ಸಚ್ಚ ಹೆಂಗ್ ಮಾಡ್ತಾನಂದ್ರ ಹಿಂದಕ್ಕ ಮುಂದಕ್ಕ ಹಿಂದಕ್ಕ ಮುಂದಕ್ಕ.
ಏ ಏ ನನಗೇನಾಯ್ತ್ರಿ ನೀವು ಹಿಂದಕ್ಕ ಮುಂದಕ್ಕ ಹಿಂದಕ್ಕ ಮುಂದಕ್ಕ. ನಾ ಒಂದ್ಸಲ ಕರ್ಗಾಸ್ ತೊಂದು ಹಿಂದಕ್ಕ ಮುಂದಕ್ಕ ಮಾಡಿ ಒಂದು ಡೈನಿಂಗ್ ಟೇಬಲ್ ಮಾಡಿಲ್ಲ, ಐವತ್ತರಿಂದ ಒಂದು ಲಕ್ಷ ರೂಪಾಯಿ ದುಡಿತೀನಿ. ನಂದು ಬಿಡ್ರಿ, ನಂದು ಹೆಂಗೋ ನಡೀತದ. ನಾವು ಶಾಲೆಯಾಗಿದ್ದಾಗ ಎಮ್ ಎಲ್ ಎ ಹಾಕಿನಿ, ಸಿ ಎಮ್ ಹಾಕಿನಿ, ಎಂ ಪಿ ಹಾಕಿನಿ ಅಂತ ಅಂತಿದ್ ಗೊತ್ತಾರ. ಅವ್ ಈಗ ಏನಾಗ್ಯಾರ ಗೊತ್ತೇನ್ರಿ? ಮೆಂಬರ್ ಆಗ್ಯಾನ ನಡಿಸಿ ಮಗ, ಮೆಂಬರ್ ಆಗ್ಯಾನ.
ನಾವ ಸನ್ಮಾನ ಮಾಡೀವಿ.
ಏನಪ್ಪಾ?
ಈಗ ಪಂಚಾಯತಿ ಮೆಂಬರ್ ಆಗ್ಯಾನ, ಇನ್ ಎಷ್ಟು ಮಂದಿದ ಬೋಳಸ್ತಾನೋ ಬೋಳಸ್ತಾನ. ಅಲ್ಲ, ಕಮಿಷನ್ ಎಷ್ಟು ತಗೋತಿ ಇನ್ ಮ್ಯಾಲ?
ಜನತಾ ಪ್ಲಾಟ್ ಅಂತ ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂತ, ಹನ್ನೆರಡು ಸಾವಿರ ಅಂತ ಏನೇನ ಮಾಡಿಸ್ತಾರ.
ಇರ್ಲಿ ಬಿಡ್ಲಿ, ಏನ್ ಮಾಡ್ತೀರಿ ನೀವು? ಮೆಂಬರ್ ಆಗಿದ್ಕ ಖುಷಿ ಪಡ್ರಿ.
ಖುಷಿ ಬ- ಆಗೈತಿ, ಅದಕ್ಕೆ ಕುಡಿಯಾಕತ್ತೀವಿ.
ನಂದ್ ಬಿಡ್ಲಿ ಶಿವ್ಯ.
ಏನು ಶಿವ, ನೀ ಹಾ ಪಡಿಸಿ ಮಗನ ಹೆಸರು ಸಚ್ಚ ಐತಿ.
ನಿಜ ಬಾಳ.
ಕನ್ಫ್ಯೂಸ್ ಆಗದ ಸತ್ಯ, ಕನ್ಫ್ಯೂಸ್ ಆಗೈತ್ ನನಗ.
ಅವ ಶ್ರೀಶ.
ಹೋಗ್ಲಿ ಬಿಡ್ಲಿ.
ಸತ್ಯ.
ಪಂಚಾಯತ್ಯಾಗು ಹಿಂಗ ಕದಲಕ್ಕವ್ಲಿ, ಹೋಗ್ಲಿ ಬಿಡು.
ಏ, ಒಟ್ಟ ನಿಂದ ಹೆಂಗ್ ನಡೆದ ಜೀವನ?
ಚಲೋ ನಡತಿ. ನಂದ್ ಬಿಡಲಿ ಸತ್ಯ, ಮಗಲ್ ಶಿವ್ಯ ಅದಾನ.
ಏ ಹಾ ಪಡಿಸಿ ಬಾಕ್ ಕುಡ್ದು ಅನು.
ಏ ಮೌನಾಗಲ್ಲೇ ನಂಗೆ ಕನ್ಫ್ಯೂಸ್ ಆಗಾಕತ್ತೈತ್ಲೆ ಹಿಂಗ.
ಕರೆಕ್ಟ್ ಆಗಿ ಹೇಳು.
ಇರ್ಲಿ.
ಕರೆಕ್ಟ್ ಆಗಿ ಹೇಳು.
ನಮ್ಮನ್ನ ನೋಡತ್ತಾರಲ್ಲ ಅವ್ರ, ಏನು ಪರಿಚಯ ಅದಾರ ಅವ್ರ?
ಯಾರು?
ಅವ್ರ ಯಾರು ನೋಡಿ?
ಲೇ ಶ್ರೀಶ, ಇವ್ರಿಬ್ರು ಭಾಳ ತಾತ ಯಾಕ ನಮ್ಗೆ ಗುರಾಯ್ಸ್ಕೊಂಡ್ ನೋಡ್ತಾಕ ನೋಡಾಕತ್ತಾರ? ಒಂದ್ ಕೈ ನೋಡೋಣ.
ಅಲ್ಲ, ಅವ್ರು ಯಾರಂತಾರ ಗೊತ್ತ ನಿನಗೆ?
ಏ, ನನ್ಗೆ ಗೊತ್ತಿಲ್ಲ ಮಾರ, ಯಾಕೆ ಭಾಳ ತಾತ ಅವ್ರು ಗುರಾಯ್ಸ್ಕೊಂಡ್ ನೋಡಾಕತ್ತಾರ. ನೋಡಟ್ ಎದ್ದ ಯಾರು ಪರಿಚಯ ಅದ ನಿನಗೆ?
ಹಾ.
ವಿಚಾರಿಸ್ಕೋವಲ್ಲಿ ಅವ್ರು.
ಬರ್ಲಿ ತಡಿ, ವಿಚಾರಿಸ್ತೀನಿ. ಹಾ? ನಮಗ ಗುರಾಯಿಸ್ತಾರಲ್ಲ ಇವ್ರು. ಏಯ್, ಹಾ ಅಣ್ಣಾರ, ಅಲ್ಲ, ನೀವು ಯಾರಂತ ನಮಗೆ ಗೊತ್ತಿಲ್ಲ, ನಾವ್ ಯಾರಂತ ನಿಮ್ಗೆ ಗೊತ್ತಿಲ್ಲ. ನಮ್ಮನ್ನ ಎಲ್ಲಾರು ನೋಡ್ರಿ ಏನ್ರಿ ನೀವು?
ನಿಮ್ಮ ಪರಿಚಯ ನಮಗೈತಿ.
ಹೌದಾ?
ನಮ್ಮ ಪರಿಚಯ ನಿಮಗಿಲ್ಲ ಅಂದ್ರೆ ಇದು ಆಶ್ಚರ್ಯವಾದ ಸಂಗತಿ.
ಅಲ್ರಿ, ನೀವು ಯಾವಾಗಿಂದ ನಮ್ಮನ್ನ ನೋಡಕತ್ತೀರಿ ನೀವು?
ಒಂದು ವಾರದಿಂದ ನೋಡಾಕತ್ತೀವಿ.
ಏ, ನಾವು ಒಂದ್ ವಾರ ಆತ ಬಂದಿಲ್ಲ. ಇಲ್ರಿ ಅಣ್ಣ, ನಾ ಇ- ಇವತ್ತ ಬಂದೀವಿ.
ಒಂದು ವಾರದಿಂದ ನೋಡಾಕತ್ತೀವಿ.
ಏ ಇಲ್ಲಣ್ಣ, ನಾವು ಇವತ್ತು ಬಂದೀವಿ ಕರ್ನ.
ನಾವು ನೋಡಾಕತ್ತದ್ದು ಒಂದು ವಾರದಿಂದ.
ಅಂದ್ರ?
ನಾವು ಹೇಳಿದ ಅರ್ಥ ಆಗ್ಲಿಲ್ಲ ನಿಮ್ಗ?
ಇಲ್ಲಣ್ಣ.
ಒಂದು ವಾರದಿಂದ ನಾವು ಇಲ್ಲೇ ಕುಂತೀವಿ.
ಅಲ್ಲ ನೀನು. ಆಯ್ತಡ್ರಣ್ಣ, ಸಿಗೋಣ. ಏ, ನಾವು ನೀವು ಆತ್ಮರಿದ್ದಂಗನ. ಆಯ್ತು, ನಾವು ನೀವು ಎಲ್ಲ ಒಂದೇ. ಆಯ್ತಣ್ಣ.
ಇಷ್ಟೊತ್ತನ ಎಲ್ಲ ಇನ್ನ ಹುಡುಗರಿಗೆ ತಲೆ ಮ್ಯಾಗ ಮಾಸ್ ಆರ್ಲಾರ್ದಾರದ್ರಿ.
ಹಾ. ಹ್ಞೂ ಅಣ್ಣ.
ಕೆಡಬೇಡ್ರಿ.
ಏ ಇಲ್ಲಣ್ಣ, ಇಲ್ಲಣ್ಣ.
ಹಾ.
ಆಯ್ತಣ್ಣ, thanks ಅಣ್ಣ.
ನಮಸ್ಕಾರ.
ಸತ್ಯ, ನಂದು ಬಿಡಲಿ, ಮಗ್ಲದ ನೋಡಿಲಿ, ಸಿರ್ಸ್ಯಾನ್ ನೋಡ.
ಹಾ.
ಲಚ್ಚೇರಕ್ಕೇನ ಇದ್ದಿದ್ದ ಕನ್ನಡ ಸಾಲಿ ಮಾಸ್ತರ್ ಆಗ್ಯಾನ. ಕನ್ನಡ ಸಾಲಿಗೆ ಹೊಕ್ಕನ್ ಮಿಂಜಲೆ ಮನಿ ಮನಿ ಗಣಿತಿ ಮಾಡಕ್ ಹೊಕ್ಕನ. ಏನ್ ಮಾಡ್ತಿರ್ಲಿ ಇದನ್ ತಗೊಂಡ?
ಗೌರ್ಮೆಂಟ್ ಜಾಬ್.
ಇದನ್ನ ಮಾಡಕತ್ತಾನ, ಗಂಡ ಎಷ್ಟು ಹೆಣ್ಣು ಎಷ್ಟು.
ಎಲ್ಲಿ ಬಿಡ್ಲೆ, ಎಲ್ಲಿ ಬಿಡ್ರ, ಏನ್ ಮಾಡೋದು?
ಪ್ಯಾಂಟ್ ಹಾಕೊಂಡ್ ಅಡ್ಡಾಡಿ ಹುಡುಗ್ರು ಅಡ್ಡಾಡ್ಬಿಟ್ಟ.
ಏ ಮಗನೇ ಶಿರೀಷ, ಏ ಏ ಸುಮ್ಮನೆ ಏ ಶಿರೀಷ, ಬಿಲ್ ಕೊಡು ಮಗನ, ಗೌರ್ಮೆಂಟ್ ಜಾಬ್ ಐತಿ.
ಹಾ
ಹೌದಲ್ಲ, ಐದು ಸತ್ಯ ಕರಲ್ಲ.
ಏ
ಬಿಲ್ ಕೊಡು ಮಗನ.
ಏ ಏ ನೋಡ್ರಿ, ಏ ನೋಡಪ್ಪ, ಹಂಗ್ ಮಾಡ್ಬೇಡ್ರಿ. ಏನ ಎಲ್ಲಾರು ಸೇರಿ ಪಾರ್ಟಿ ಮಾಡಕ್ ಬಂದೀವಿ.
ಎಲ್ಲರೂ ಸೇರಿ ಕೊಡು ತಲೆ.
ಏನ್
ಈಗ ಒಂದ್ ಕೆಲಸ ಮಾಡೋಣ, ನಿಮ್ ನಿಮ್ಮ ಎಲ್ಲಾರು ಮೊಬೈಲ್ ಫೋನ್ ಎತ್ತಿ ಟೇಬಲ್ ಮ್ಯಾಗ ಇಡ್ಬೇಕು.
ಹಾ
ಯಾಕಂತ ಅದಕ್ಕೆ ಕೊಡ್ತಿ
ಯಾರ್ದು ಯಾರ್ದು ರಿಂಗ್ ಆಕತ್ಲ ಅವ್ರ ಬಿಲ್ ಕೊಡೋದಪ್ಪ.
ಹಾ ಓಕೆ ಬರ್ರಿ
ಇಡ್ರಿ ಇಡ್ರಿ ಫೋನ್ ಇಡ್ರಿ ಇಡ್ರಿ. ನಮಗ ಯಾವ ಫೋನ ಬರಂಗಿಲ್ಲ ಈ ಟೈಮ್ದಾಗ, ನೋಡೋಣ.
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 ಇಡ್ರಿ, ನಮ್ಗೆ ಯಾವ ಫೋನ ಬರಂಗಿಲ್ಲ.
ನಮಗ ನನಗೂ
ಏ ನನಗ್ ಫೋನ ಬರಲ್ಲ ನನಗ್.
ಹಾ ಆ
ನಮಗ
ಮಾಸ್ತರ್ ಬಂದ್ ಮಾಸ್ತರ್ ಬಂದಗ.
ಏ ಒಂದ್ ನಿಮಿಷ ಒಂದ್ ನಿಮಿಷ ಶಿರೀಷ, ಬಿಲ್ ಕೊಡು ಮಗ.
ಹಾ ಆತ್, ನಂದ ಫೋನ್ ಬಂದೈತಿ, ನಾನೇ ಬಿಲ್ ಕೊಡ್ತೀನಿ.
ಏ ಸತ್ಯ
ಆತ್ ಆತ್.
ಕ್ಯಾಶಿ ಕೊಡು, ಕ್ಯಾಶ್ ನಾ ಕೊಡ್ತೀನಿ.
ಆ ನನ್ನ ಹೆಂಡತಿ ಇದೇ ಟೈಮ್ದಾಗ ಫೋನ್ ಹಚ್ಚಳಲ್ಲ ಆಕೆ.
ಕ್ಯಾಶ್ ಕೊಡು.
ಏ ಕ್ಯಾಶ್ ನನ್ನ ಕಡೆ ಇಲ್ಲ, ಕಾರ್ಡ್ ಐತಿ, ಕಾರ್ಡ್ ಕೊಡ್ತೀನಿ, ಕಾರ್ಡ್ ಕೊಡ್ತೀನಿ, ಎ ಟಿ ಎಮ್ ಕಾರ್ಡ್ ಐತಿ ಕೊಡ್ತೀನಿ.
ಯಾವ ಕಾರ್ಡ್ ಐತಿ? ಅದನ್ನ ಕೊಡು,
ಹಾ
ಕೊಡ.
ರೇಷನ್ ಕಾರ್ಡ್ ಕೊಟ್ಟಿ ಮತ್ತೆ ನಿಷೇಧಾಗ ಜನಗಣತಿಯ ಸರ್ದಾರನಿಗೆ ಬಿಲ್ ಕೊಟ್ಟು ಗೌರ್ಮೆಂಟ್ ಜಾಬ್ ವಸ್ತನಿಗೆ
ಏ ಎ ಟಿ ಇಲ್ಲ ಇಲ್ಲ ತೋ.
ಒಂದ ಕೆಲಸ ಏನ್ ಗೊತ್ತಾ, ನಮಗ ಇಷ್ಟೆಲ್ಲಾ ದುಡಿತೀವಿ, ಮಜಾ ಮಾಡ್ತೀವಿ, ಆದ್ರ ಮನ್ಸಿಗೆ ಒಟ್ಟ ನೆಮ್ಮದಿನೇ ಇಲ್ಲ ಹಂಗಾಗೈತು.
ಹಾ ಹಾ ಅಲ್ಲ ಅದು ಕರೆನ.
ಹ್ಮ್
ನಾಳೆಗೊಬ್ರು ನಂಗೆ ಗೊತ್ತಿರೋ ಒಬ್ರು ಗುರುಗಳು ಅದಾರ, ನಿಮ್ಮನ್ನೆಲ್ಲರನ್ನೂ ಅವ್ರಂತ ಕರ್ಕೊಂಡು ಹೋಗ್ತೀನಿ.
ಹಾ ಪುಣ್ಯ ಕಟ್ಕೋಯಪ್ಪ, ಬರ್ತೀವಪ್ಪ.
ನಾಳೆ ಹೇಳಿ ಟೈಮಿಗೆ ಬರ್ಬೇಕು. ಬಂದು ಬೆಟ್ಟಾರಿ ಅವರು. ನಾನು ಫಸ್ಟ್ ಟೈಮ್ ಹೋಗಿ ಬೆಟ್ಟ ಆದಾಗ ನನ್ನ ಹಿಂದಿಂದು ಮುಂದಿಂದು ಈಗ ನಡೆದ ಎಲ್ಲಾದು ಹೇಳ್ಬಿಟ್ಟಾರ ಅವ್ರು ನನಗೆ.
ಹಾ ಹೌದಾ?
ನಾನಾ ಆಶ್ಚರ್ಯ ಆಗ್ಬಿಟ್ಟೆ. ನೀವು ನಾಳೆಗೆ ಬರ್ತಿರಲ್ಲ, ನಿಮ್ಗೆ ಗೊತ್ತಾಗತ್ತಾ.
ಹಾ
ನಾಳೆ ನಾ ಹೇಳೋ ಟೈಮಿಗೆ ಬರ್ರಿ. Okay okay okay
okay, done done, thank you, enjoy the party
Done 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 ನಡ್.
ಏ ಏ
all of, thank you.
ನಮ್ಮ ಆಟಿ ಗ್ರೂಪ್ನಾಗ ಲೊಕೇಶನ್ ಹಾಕ
ಏ
ಹಾ
ಹಾಕ್ ಹಾಂ
ಎಲ್ರು ಬರ್ತೀವಿ.
ಹೌದು.
Okay done.
ಮತ್ತೆ ಏ ಬಡ ನಾಳೆ ದ್ವಾಸಿ ಬಿಟ್ಟು ಕಿಸಿ ಬೇಗ ಬಾ.
ಜಲ್ದಿ ಬಾ.
ಹಾ ಓಕೆ, ಆಟಿ ಬಾಯ್ಸ್ಗೆ ಆಟಿ ಬಾಯ್ಸ್ಗೆ round table ಬಾಯ್ಸ್ಗೆ.
ಜೈ ಜೈ ಜೈ.
ನಡಿ
ಫೋನ್ ತಗೋರಿ ಇಲ್ಲಿ ಹಾವು.
ಏ ಯಾವ್ದೇ ಫೋನ್ ಹಚ್ಚಿಯಾ? ಏ
ನಡಿ ಬಾ. ಏ
ಏಯ್ ಇಲ್ಲಿ ಬರ್ರಿ ಬರ್ರಿ, ನಾ ಹೇಳ್ತೀನಿ ಅಜ್ಜಾರು.
ಫಜೀತಿ ಆತಲ್ಲೋ. ಹಲೋ, ಹಾ ಏ ಬಂದ್ವ, ನಿನ್ಗೆ ಗೊತ್ತೈತಲ್ಲೋ ಮನ್ಯಾಗ ಸ್ವಲ್ಪ ಹೆಂಡತಿ ಕಿರಿಕಿರಿ.
ಏ ಶ್ರೀಶಾ ಬಾಲೆ ಜಲ್ದಿ.
ನೀವು ನಡ್ರಿ, ಎರಡೆರಡು ನಿಮಿಷ ಬಂದ ಬಿಟ್ಟೆ ನಡಿನ.
ಅಲ್ಲಿ ಮುಕ್ಕಳ ಹಾಲ್ಗಳು ಸಿಕ್ಕ ಹಂಗ್ಯಾಕ್ ಮಾಡತ್ತಿಲ್ಲ ನೀನ?
ಏ ನನ್ನ ಹೆಂಡತಿ ಮಾತುಕತೆ ಐತಿ, ಸ್ವಲ್ಪ ಮಾತಾಡೋದೈತೆ, ಬಂದೆ ಒಂದು ಎರಡೇ ನಿಮಿಷ ನಡಿ, ಬಂದ ಬಿಟ್ಟೆ ನಾನು.
ನಾ ಹೋಗ್ಬಿಟ್ಟೆ ಅಜ್ಜಾರ್ಗ ಹಂಗಾರ.
ಹಾಂ ನಡಿ ನಡಿ ಬೆಟ್ಟಾರಿ, ನಾ ಇಲ್ಲ ನಡೆಯಂಗಿಲ್ಲ, ನಾ ಗೊತ್ತೈತೆ, ನಾನು ಬರ್ತೀನಿ, ಹೋಗಿ ಹೋಗಿ. ಹಲೋ ಹಲೋ, ಹಾಂ ಹಾಂ ಹಲೋ.
ಅವನು ನೀ ಇಲ್ಲ ನಡೆಯಂಗಿಲ್ಲ. ಬಾ ಬಾ ಜಲ್ದಿ ಬಾಲೇ. ಹಾ ಉಸುಳೆ ಮಗ ಇವ, ಇವ್ ನೋಡೇ ಕರ್ಕೊಂಬರ್ತೀವಿ ಅವ್ನು ಹೆಂಡತಿಗೆ ಅಂಜಾರ ನಾವು.
ಅಜ್ಜಾರು ಭಾಳ ಸ್ಟ್ರಿಕ್ಟ್ ಅದಾರ, ನೀವು ಅಲ್ಲಿ ಹೋಗಿ ಕುಂದ್ರಿ, ನಾ ಹಿಂಗೆ ಹೋಗಿ ಅಜ್ಜನ ಕರ್ಕೊಂಡ್ಬರ್ತೀನಿ. ನೀವೆಲ್ಲ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ಅಲ್ಲಿ ಹೋಗಿ ಬರ್ತೇನೆ, ನಾಳೆ ಕರ್ಕೊಂಡ್ಬರ್ತೀನಿ.
ನಡಿ ನಡಿ ನಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಮಗು ಇರಲಿ ಇರಲಿ, ತಥಾಸ್ತು, ಎದ್ದೇಳಿ ಮಗ.
ಸ್ನೇಹಿತರನ್ನೆಲ್ಲರೂ ಕರ್ಕೊಂಡ್ಬಂದಿದ್ದೇನೆ.
ಹೌದಾ?
ಕಷ್ಟಕ್ಕೆ ನಮ್ಗೆ ನನಗೆ ಪರಿಹಾರ ಕೊಟ್ಟಂಗೆ ಅವ್ರಿಗೂ ಕಷ್ಟಕ್ಕೆ ಸ್ವಲ್ಪ ಪರಿಹಾರ ವೇಟ್ ನೋಡೋಣ.
ಹ್ಞೂ ತಗೋರಿ, ಕೊಡೋಣ ನಡ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ, ಓಂ ನಮಃ ಶಿವಾಯ, ಓಂ ದಿಗಂಬರೇಶ್ವರಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಏ ಅಜ್ಜಾರ ಬಂದ್ರಿ ಇಲ್ಲೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೇದಾಗ್ಲಪ್ಪ.
ಹಾ, ಇವ್ರ ನಾ ಹೇಳ್ತಾ ಜೈ ಜೈ ಜೈ.
ಇಲ್ಲಿಡಪ್ಪ ಅವನ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ?
ಹಾ, ಆರಾಮದ್ರಿ ಅಪ್ಪಾರ, ಆರಾಮದ್ರಿ ಅಪ್ಪಾರ. ನೀವು ಆರಾಮದ್ರಿ ಅಪ್ಪಾರ?
ಹ್ಞೂ, ಆರಾಮದಿ ನೋಡ್ರಿ. ಮತ್ತೆ ಏನು?
ಏ ನಿನ್ನೆ ಇವ್ರು ಬಂದು ಹೇಳಿದ್ರಿ, ನಿಮ್ಮ ಬಗ್ಗೆ ಭಾಳ ಹೇಳಿದ್ರಿ.
ಹಾಂ
ಅದಕ್ಕೆ ನಮ್ಮ ಸಮಸ್ಯೆ ಅದಾವ್ರಿ ಪರ್ಸನಲ್, ಅದಕ್ಕೆ ಕೇಳ್ಬೇಕಂತ ಬಂದಿರಿ ಅಪ್ಪಾರ.
ಹಾಂ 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 ಹೌದಾ?
ಪಟ್ಟ ಒಟ್ಟು ಬಗೆಹರಿಸ್ಬೇಕು ನೋಡ್ರಿ ಅಪ್ಪಾರ.
ಆಯ್ತು ಆಯ್ತು ಆಯ್ತು. ಹೇಳ್ರಪ್ಪ, ನಿಮ್ಮ ಕಷ್ಟ ಏನೈತೆ ಹೇಳ್ರಲ್ಲ. ಹೇಳಪ್ಪ.
ಗುರುಗಳ, ನಮ್ಮದೆಲ್ಲ ಬಿಸ್ನೆಸ್ ಚಲೋ ನಡ್ದೈತ್ರಿ.
ಹಾಂ
ಸ್ವಲ್ಪ ಸ್ವಲ್ಪ ಒಮ್ಮೆ ಜಾಸ್ತಿ ಆಕೈತ್ರಿ, ಒಮ್ಮೆ ಕಮ್ಮಿ ಆಕೈತ್ರಿ.
ಹಾಂ ಹಾಂ
ಮಾನ್ಯರೇ ಚಲೋ ನಡ್ಯಾಕತ್ತೈತ್ರಿ. ಈಗ ಆರ್ಡ್ರ ಬರವಲ್ಲು ರೀ. ಜರ್ಮನಿಯಿಂದ ಬರಾಕತ್ತಿದ್ರಿ ಆರ್ಡ್ರ.
ಹ್ಞೂ
ಈಗ ಎಲ್ಲಿ ಇಲ್ಲಿಂದ ಬರವಲ್ರಿ, ಬೈಪಾಸಿಂದನೇ ಬರವಲ್ಲ ಆರ್ಡ್ರ್.
ಹ್ಞೂ
ಸಮಸ್ಯೆ ಭಾಳ ಆಗತೈತ್ರಿ.
ಆಯ್ತು, ನಾನು ಇದಕ್ಕೆ ಪರಿಹಾರ ಕೊಡ್ತೀನಂತೆ, ಕೂತ್ಕೊಡ್ರಿ.
ಹಾಂ,
ಹೇಳಪ್ಪ, ನಿನ್ನ ಕಷ್ಟ ಏನು?
ಏನಿಲ್ಲ ರೀ ಸರ, ನಮ್ದು ಎಗ್ ರೈಸ್ ಅಂಗಡಿ ನಡ್ದದಲ್ರಿ.
ಹಾಂ
ಯಾಕೆ ದಿನ ದಿನ ವ್ಯಾಪಾರ ಜೋರು ಆಕಿತ್ತು ರೀ ಈಗ ಒಂದು ಹದಿನೈದು ದಿನದಿಂದ. ಈಗ ಬರ್ತಾ ಬರ್ತಾ ಸಂಜೆ ಆಗ್ತಾ ಇದ್ದಂಗೆ ವ್ಯಾಪಾರ ಸ್ವಲ್ಪ ಡೌನ್ ಆಗೈತೆ ರೀ ಅಜ್ಜಾರ.
ಹಾಂ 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 ಹ್ಞೂ
ಎಗ್ ರೈಸ್ ಮೊದಲು ಹದಿನೈದು ಕೆ ಜಿ ಅಕ್ಕಿ ಹೋಕ್ಕಿತ್ತು ರೀ ದಿನ, ಈಗ ಬರೀ ಐದೇ ಕೆ ಜಿ ಬರತ್ತೀರಿ.
ಹ್ಞೂ ನೀನು ಶಾಲಾ ಕಾಲೇಜ್ ದಿನಗಳಲ್ಲಿ ಮಹಾನ್ ವಿಜ್ಞಾನಿ ಆಗ್ಬೇಕಂತ ಅನ್ಕೊಂಡಿದ್ಯಲ್ಲ?
ಹ್ಞೂ ರೀ ಅಜ್ಜಾರ, ಅದೆಲ್ಲ ಕೂಡಿ ಸ್ವಲ್ಪ.
ಹಾಂ, ಈಗ ನೋಡಿದರೆ ಎಗ್ ರೈಸ್ ಮಾಡಾಕತ್ತಿ. ಆಯ್ತು, ನಿಂದು ಕುಂಡ್ಲಿ ಪರೀಕ್ಷೆ ಮಾಡಿಬಿಟ್ಟು ನಾನು ನಿನ್ಗೆ ಪರಿಹಾರ ಕೊಡ್ತೀನಿ ಅಂತ. ಕೂತ್ಕೊಡ್ರಪ್ಪ ಅಲ್ಲಿ.
ಆಯ್ತು.
ಹಾಂ ಹಾಂ
ಐತ್ರಿ ಟಮ್ ಟಮ್ಕ ಸ್ಟೆಪ್ನಿನ ಸುದ್ದಿ ಉಳ್ವಲ್ರಿ, ಅದಕ್ಕೆ ಏನಾಗೈತೆ ಗೊತ್ತಲ್ರಿ.
ಹಾಂ ನಿಮ್ದೇನಪ್ಪ ಕಷ್ಟ?
ಅಪ್ಪಾರ ಏನಿಲ್ರಿ, ನಮ್ದು ಸಿವಿಲ್ ವರ್ಕ್ ಐತ್ರಿ.
ಹಾಂ ಹಾಂ
ಅವು ಆಳು ಬಂದ್ ಬಂದ ಬರೇ ಚರ್ಗಿ ಹೋಗ್ತೀನಿ ಅದಕ್ಕೆ ಹೋಗ್ತೀನಿ ಅಂತ ಅಂತಾರ್ರಿ.
ಗೌಂಡಿ ಕೆಲಸ ಹೌದಲ್ಲ ನೀ ಹೇಳಾಕತ್ತಿದ್ದ?
ಹ್ಞೂ ರೀ ಅಪ್ಪಾರ, ಕರೆಕ್ಟ್ ನೋಡ್ರಿ.
ಹಾಂ, ನಿಮ್ದೇನಪ್ಪ, ನೀವು ಭಟ್ರಲ್ಲ ನೀವು?
ಹ್ಞೂನ್ರಿ.
ಹಾಂ, ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಕತಿ.
ಅಲ್ಲಿ ಅಲ್ಲಿ ಹಿಟ್ಟು ಎಟ್ಟು ರುಬ್ಬಿದ್ರು ಓನರ್ ಸಣ್ಣನಾಗೋಲ್ತ ಸಣ್ಣನಾಗೋಲ್ತ ಅಂತ ಬರೇ ಒದರ್ತಾನ್ರಿ ನನಗ.
ಹಾಂ, ಹಿಟ್ಟು ರುಬ್ಬು ಕೆಲಸ ನಿಂದು, ಒಂಥರ ಜೀವನನೋ ರುಬ್ಬೋ ಥರ ಆಗಿದೆ ನಿಂದಲ್ಲ.
ಹ್ಞೂನ್ರಿ, ಬಾಳ್ರಿ.
ಆಯ್ತು, ಇದಕ್ಕೊಂದು ಪರಿಹಾರ ಕೊಡ್ತೀನಿ. ನೀವು ನಿಮ್ಮ ಮೀಸೆ ಎಲ್ಲ ನೋಡಿದ್ರೆ ನೀವು ಒಬ್ರು ಮೆಂಬರ್ ಆಗಿರ್ಬೇಕಲ್ಲ ನೀವು?
ಹೌದ್ರಪ್ಪ, ನಾವು ಮೆಂಬರ್ ರೀ. ಪಿಡೋ ನಮ್ಮ ಮಾತು ಕೇಳುವಲ್ರಿ, ಊರಾ ಜನ ಕಿರಿಕಿರಿ ಮಾಡಾಕತ್ತಾರ ನಮ್ಗೆ.
ಹಾಂ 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 ಹಾಂ
ಪಿಡೋ ನಮ್ಮ ಮಾತು ಕೇಳುವಲ್ರಿ, ಸ್ವಲ್ಪ ಟ್ರಾನ್ಸ್ಫರ್ ಕೊಡ್ಸೋ ವ್ಯವಸ್ಥೆ ಮಾಡ್ರಿ ಅವ್ರಿಗೆ.
ಹ್ಞೂ ನಿನ್ನಂತಕ್ಕೂ ಪಿ ಡಿ ಒ ಸಮಸ್ಯೆ ಐತೆ ಅಂದಂಗಾತು.
ಹೌದಪ್ಪ, ಆಯ್ತು.
ಹಾಂ, ಸಹಜ ಅದು, ಇದೆಲ್ಲ ಕಡೆ ಇದ್ದೇ ಇರ್ತೈತಿ.
ಹೌದ್ರಿ ಅಪ್ಪಾರ.
ಹಾಂ, ನೀವು ನಿನ್ನೆನೇ ಬಂದಿದ್ರಲ್ಲ, ನಿಮ್ದೆಲ್ಲ ಪರಿಹಾರ ಆಗೈತಿ.
ಇವ್ರ ನಮ್ಮ ಸ್ನೇಹಿತರು ಕರ್ಕೊಂಡ್ ಬಂದೀವಿ ನೀವು ಪರಿಹಾರ.
ಇವರ ಇದಕ್ಕೆಲ್ಲ ಕಾರಣ ರೀ.
ಅಚ್ಚರಿ ಆತು. ಈಗ ಎಲ್ಲದಕ್ಕೂ ನಾನೇನೋ ಪರಿಹಾರ ಕೊಡ್ತೀನಿ ಇಲ್ಲ ಅಂತಲ್ಲ, ಬಟ್ ನೀವು ಗುರುದಕ್ಷಿಣೆ ಅಂತ ಕೊಡ್ಬೇಕಲ್ಲ ನಮಗೂ ಸ್ವಲ್ಪ. ಬರ್ರಿ, ಎಲ್ಲರೂ ಬಂದ್ಬಿಟ್ಟು ಗುರುದಕ್ಷಿಣೆ ಎಲ್ಲ ತಲುಪಿಸ್ಬಿಡ್ರಪ್ಪ, ನಿಮ್ಮ ಒಟ್ರಿಗೂ ಪರಿಹಾರ ಕೊಡ್ತೀನಿ ನಾನು. ಬರ್ರಿ ಎಲ್ಲರೂ ಎದ್ದು ಬರ್ರಿ.
ಏ ಯಾರ ಕಡೆ
ಎಟ್ ಕೊಡು
ಏ ಭಾಳ ಪವಾಡ ಪುರುಷರ ಮತ್ತು ಅವ್ರ ಗುರುದಕ್ಷಿಣೆ ಕೊಡ್ರಿ ಅಂತ ಯಾರು ತಪ್ಸಕ್ ಹೋಗ್ಬೇಡ್ರಿ. ನಿಮ್ಮ ಕೈಲಿ ಎಷ್ಟು ಖುಷಿಗೆ ಎಷ್ಟಾಗತ್ತೆ ಅಷ್ಟು ಕೊಡ್ರಿ.
ಬರ್ರಿ, ಅಷ್ಟು ಇಷ್ಟು ಅಂತ ಏನು ನಾನೇನು ಕೇಳಲ್ಲ, ನಿಮ್ಮ ಪ್ರೀತಿ ಪೂರ್ವಕ ಇಲ್ಲಿ ಇಟ್ಟು ಬಿಡ್ರಪ್ಪ.
ಒಂದ್ ನಂದು ಐತಿ ಒಂದ್ ರೂಪಾಯಿ ಐತ್ರಿ.
ಹಾಂ, ನಿಮ್ಮ ಪರಿಹಾರ ಇಡ್ರಪ್ಪ. ಹಾಂ, ಇಲ್ಲಿ ಇಟ್ಬಿಡಪ್ಪ, ಇಲ್ಲಿ.
ಇಲ್ಲ
ಹಾಂ ನೋಡಪ್ಪ, ಜೀವನದೊಳಗೆ ಮ್ಯಾಲೆ ಬರಬೇಕು, ಮುಂದೆ ಬೆಳಿಬೇಕಪ್ಪ ಅಂತಂದ್ರೆ ನನಗೆ ಗೌರ್ಮೆಂಟ್ ಜಾಬ್ ಆಗಬೇಕು, ಪ್ರೈವೇಟ್ ಜಾಬ್ ಆಗಬೇಕು ಅಂತ ಹೇಳ್ಬಿಟ್ಟು ನೀವೇನು ಕಾಯ್ಕೋತ ಕೂತಿಲ್ಲ. ಓದಿದವನಿಗೆ ಅದ ಒಂದೇ ವಿದ್ಯೆ ಗೊತ್ತಿರುತ್ತೆ, ಅವ ಅದನ್ನ ಒಂದೇ ವೃತ್ತಿ ಮಾಡ್ಬೇಕು, ಅದ ಒಂದೇ ಕೆಲಸ ಮಾಡ್ಬೇಕು. ಬೇರೆ ಏನಾರು ಮಾಡ್ತಿ ಅಂದ್ರೆ ಹಂಗಲ್ಲ. ಈಗ ನೀವು ನೋಡು, ಓದಿದ್ದು ಏನೋ ಇರ್ತೈತಿ, ನೀವು ಮಾಡ್ತಾರಂಥ ಬಿಸ್ನೆಸ್ ಬೇರೆ. ಹಾಂ, ಇವ್ರು ಕಾರ್ಪೆಂಟ್ರ್ ಆಗ್ತೀನಿ ಅಂತಂದ್ರು ಕಟ್ಟಿಗೆ ವ್ಯಾಪಾರ ಮಾಡಕತ್ತಾರ, ಒಳ್ಳೆ ಅದೇ ಮಾಡಕತ್ತೀರಿ. ಹಾಂ, ಇವ್ರು ನೋಡು ವಿಮಾನ ಓಡಿಸ್ತೀನಿ ಅಂತಂದ್ರು ಈಗ ಟಮ್ ಟಮ್ ಓಡ್ಸಕತ್ತಾರ. ಹಾಂ, ಅವ್ರು ನೋಡಿದ್ರೆ ಸಿವಿಲ್ ಇಂಜಿನಿಯರ್ ಹಾಕಿನಂತಂದ್ರು ಈಗ ಮೇಸ್ತ್ರಿ ಕೆಲಸ ಮಾಡತ್ತಾರ.
ಹೇಳಿಲ್ಲ ನಮ್ಮ ಗುರುಗಳು ನೀವು ನೋಡಿದ ತಕ್ಷಣ ಎಲ್ಲ ಹೇಳ್ತಾರಂತ ಏನಿಲ್ಲ, ನಮ್ಮ ಗುರುಗಳ ಪವಾಡ ಹಂಗೈತಿ.
ಹಾಂ, ಇವ್ರು ನೋಡಪ್ಪ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಅಂದ್ರು ಜೊಮ್ಯಾಟೊ ಬಿಸ್ನೆಸ್ ಮಾಡಕತ್ತಾರ. ಇವ್ರು ಅನ್ಕೊಂಡಿದ್ದ ಬೇರೆ, ಬಟ್ ಇವ್ರು ಆಗಿದ್ದ ಮೆಂಬರ್. ನೀವು ಅನ್ಕೊಂಡ್ರಿ ಮಹಾನ್ ವಿಜ್ಞಾನಿ ಆಗ್ಬೇಕಂತೇಳಿ, ಈಗ ನೋಡಿದ್ರೆ ಎಗ್ರೆಸ್ ಮಾಡಕತ್ತೀರಿ.
ನೋಡ, ನಾ ನಮ್ಮ ಗುರುಗಳ ಬಗ್ಗೆ
ಹೌದಾ? ಅವರು
ಯಪ್ಪ, ನೀ ಸರ್ವಾಂಗಕ್ಕೂ ನಮಸ್ಕಾರ ಅಂದ.
ಇರ್ಲಿ, ಇರ್ಲಿ. ಇರ್ಲಿ ಇರ್ಲಿ, ಅದಾಯ್ತಪ್ಪ, ಇರ್ಲಿ ಇರ್ಲಿ, ಪರವಾಗಿಲ್ಲ. ಅದು ನಿನ್ನೆ ಬಿಲ್ ಪೇ ಮಾಡೋ ಮುಂದೆ ನನ್ನ ಎ ಟಿ ಎಮ್ ಕಾರ್ಡ್ ಅಲ್ಲೇ ಉಳ್ದೈತೆ, ಅದು ಯಾರು?
ಏ ಇವ
ಏ ಬರ್ರಿ ಇಲ್ಲಿ ಎಲ್ಲರೂ ಬರ್ರಿ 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 ಎಲ್ಲರೂ ಬರ್ರಿ. ಕೊನೆದಾಗ ಒಂದು ಮಾತು ಹೇಳ್ತೀನಿ ಬರ್ರಿ.
ಏ ಬಾರೇ ಬಾರಿ, ಏನ್ ಹೇಳಾಕತ್ತಾನ ಬಾ ಲಾಸ್ಟ್.
ಮತ್ತೇನಪ್ಪ?
ಬರ್ರಿ. ನೋಡಪ್ಪ, ಏನು ಗೊತ್ತನ, ನಿಮ್ಮದು ಒಂದು ಜೀವನ ಐತಿ, ನಿಮ್ಮದು ಚೆನ್ನಾಗಿ ಬಿಸ್ನೆಸ್ ನಡ್ದೈತಿ. ಆದ್ರೆ ನಂದು ಗೌರ್ಮೆಂಟ್ ಜಾಬ್ ಐತಲ್ಲ, ಸಂಬಳ ಸಾಲರ ಸಂಬಂಧ ಇದೊಂದು ಸೈಡ್ ಬಿಸ್ನೆಸ್ ಅಂತ ಮಾಡ್ಕೊಂಡಿದ್ದು ನಾನು. ಹಂಗಂತ ಹೇಳ್ಬಿಟ್ಟು ಯಾರಿಗೂ ಏನು ಮೋಸ ಮಾಡಿಲ್ಲ, ನಂಗೆ ತಿಳಿದಷ್ಟು ಬುದ್ಧಿವಾದ ಹೇಳೀನಿ. ಇನ್ನೊಂದು ವಿಷಯ, ಮತ್ತೆ ಇಲ್ಲಿ ವಿಡಿಯೋ ನೋಡಕತ್ತಾರಲ್ಲ ಇವ್ರು, ನಿಮ್ಮ ಏನಾರ ಕಷ್ಟ ಇತ್ತಂದ್ರೆ ಹೇಳ್ರಿ, ಬರ್ರಿ ನಮ್ಮಂತೆ ಬರ್ರಿ, ನೀವು ನಿಮ್ಗೆ ಎಲ್ಲ ಪರಿಹಾರ ಕೊಡ್ತೀನಿ.
ನಮ್ಮ ಗುರುಗಳು ಮಾಡ್ತಾರ.
ಆದ್ರೆ ಅದಕ್ಕೆ ಗುರುದಕ್ಷಿಣೆಯಾಗಿ ನಮ್ಮ ಜನತಾ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಗಂಟೆ ಹೊಡಿಯೋದು ಮರಿಬೇಡ್ರಿ. Thank you so much. Video ಇಷ್ಟ ಆತಂದ್ರೆ ಈ ನಮ್ಮ ವಿಡಿಯೋನ, ಈ ಲಿಂಕ್ನ ಒಂದು ಹತ್ತು ಜನಕ್ಕೆ ಶೇರ್ ಮಾಡಿರಿ. ನೀವು ಒಬ್ಬೊಬ್ರು ಹತ್ತು ಜನಕ್ಕೆ ಶೇರ್ ಮಾಡಿದ್ರೆ ಸಾಕು, ನಮ್ಮ ವಿಡಿಯೋ ಚೆನ್ನಾಗಿ ರೀಚ್ ಆಗುತ್ತೆ. ಮುಂದೆ ಇನ್ನೂ ಅದ್ಭುತವಾಗಿ ಕಂಟೆಂಟ್ ಮುಖಾಂತರ ಬರ್ತೀವಿ. ಸೊ ಇದೆಲ್ಲ ಮಾಡಿದ್ದು ತಮಾಷೆಗಾಗಿ, ಯಾರಿಗೂ ನೋವನ್ನುಂಟು ಮಾಡ್ಬೇಕಂತ ಉದ್ದೇಶ ಇಲ್ಲ ನಮ್ಗೆ. ಇವೆಲ್ಲ ಪಾತ್ರಗಳು ಕಾಲ್ಪನಿಕ. ದಯವಿಟ್ಟು ಯಾರಿಗಾದರೂ ಬೇಜಾರಾಗಿತ್ತಂದ್ರೆ ಕ್ಷಮೆ ಇರಲಿ. ಸೊ ಎಲ್ಲ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ, ಸಹಕಾರ ಮಾಡಿರಿ, ಇದೇ ಥರ ಪ್ರೋತ್ಸಾಹ ಮಾಡಿರಿ. ಜನತಾ ಸ್ಕ್ರೀನ್ಗೆ ಶುಭ ಆಗಲಿ. ಇರಲಿ ಇರಲಿ,
ಹೇಳಪ್ಪ. ಭಾಳ ತ್ರಾಸ ಐತ್ರಿ, ಕಂಡಪಟ್ಟಿ ತ್ರಾಸ ಐತ್ರಿ.
ಯಾಕೆ ಏನಾಯ್ತು ಹೇಳ?
ಒಟ್ಟ ಭಾಳ ಲಾಸ್ ಆಗೇನ್ರಿ.
ಹಾಂ,
ಒಟ್ಟ ಒಂದು ಅಂಕಿ ಹೇಳ್ಬಿಟ್ರಪ್ಪ.
ನೋಡಪ್ಪ.
ನಾವು ಆ ಥರ ಅಜ್ಜಾರ್ಗಳಲ್ಲ, ಆಯ್ತಿಲ್ಲ?
ಅಪ್ಪಾರ ನಿಮ್ಮನ್ನ ನಂಬಿದ್ದೀನಿ ರೀ, ಏನರ ಮಾಡ್ರಿ ಅಪ್ಪಾರ.
ಒಂದು ಕೆಲಸ ಮಾಡ.
ಹೇಳ್ರಿ ಅಪ್ಪಾರ.
ಇವತ್ತು ಕೆಳಗೆ ಹಾಸಿ ಮ್ಯಾಲೆ ಪಾರಾಕತಿ.
ಹಾಂ ರೀ. ಹಾಂ ರೀ ಅಪ್ಪಾರ.
ನಾಳೆಗೆ ಹನ್ನೆರಡಕ್ಕೆ ಬಂದು ಒಂದಕ್ಕೆ ಪ್ರಸಾದ ತೊಗೊಂಡು ಹೋಗು.
ಅಪ್ಪಾರ ಇದು ಆತಂದ್ರೆ ಮಟನ ಕಟ್ಟಿಸ್ಕೊಡ್ತೀನಿ ರೀ ಅಪ್ಪಾರ ನಿಮಗೆ.
ಆಯ್ತು. ಹ್ಞೂ ಆಯ್ತು, ಹೋಗ್ಬರ.
ನಮಸ್ಕಾರ ಅಪ್ಪಾರ.
ಆಯ್ತು. ಇಲ್ಲಿ ಏನು ಬರ್ದಿದ್ದೀನಿ ಅಂತ ಹೇಳಿ ನಾನು. ಓಕೆ, ಇದರ ಅರ್ಥ ಏನು ಗೊತ್ತಾ? ನಾವಿಲ್ಲೆಲ್ಲ ಕಷ್ಟಪಟ್ಟು ಓದ್ತೀವಿ, ಬರಿತೀವಿ, ಕಿತ್ತಾಡ್ತೀವಿ, ಹೋಮ್ವರ್ಕ್ ಅಂತ ಮಾಡ್ತೀವಿ, ಕ್ಲಾಸ್ ವರ್ಕ್ ಅಂತ ಮಾಡ್ತೀವಿ. ಮುಂದೆ ಈಗ ಐದನೇ ಸ್ಟ್ಯಾಂಡರ್ಡ್ ನಂತರ ಟೆಂತ್ ಅಂತ ಹೋಗ್ತೀವಿ, ಆಮೇಲೆ ಕೋರ್ಸ್ಗಳನ್ನು ಮಾಡ್ತೀವಿ, P U C degree course ಅಂತ ಮಾಡ್ತೀವಿ. ಆಮೇಲೆ ನಮಗೆ ಗೌರ್ಮೆಂಟ್ ಜಾಬ್ ಆದರೂ ಸಿಗ್ಬೋದು, ಪ್ರೈವೇಟ್ ಜಾಬ್ ಆದರೂ ಸಿಗ್ಬೋದು ಅಲ್ವಾ? ನನಗೆ ಇದೇ ಕೆಲಸ ಬೇಕು ಅಂತಂದರೆ ಸಿಗೋದಿಲ್ಲ. ಈಗ ಎಲ್ಲರೂ ಗೌರ್ಮೆಂಟ್ ಜಾಬು ಪ್ರೈವೇಟ್ ಜಾಬೇ ಮಾಡ್ತಾಯಿದ್ದಾರಾ? ಈಗ ಎಷ್ಟೋ ಜನ ಬೇರೆ ಬೇರೆ ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ತಾರೆ, ಗಾರೆ ಕೆಲಸ ಮಾಡ್ತಾರೆ, ಗೌಂಡಿ ಕೆಲಸ ಮಾಡ್ತಾರೆ, ಎಗ್ ರೈಸ್ ಅಂಗಡಿನೂ ಮಾಡ್ತಾರೆ. ಸೊ ಅವ್ರ ಜೀವನ ಕೂಡ ನಡೀತಾ ಇದೆ ಅಲ್ವಾ? ಸೊ ನೀವು ಈಗ ಒಳ್ಳೆ ಟೈಮ್ ಇದೆ ನಿಮಗೆ, ನೀವು ಈಗ ವಿಚಾರ ಮಾಡಿಕೊಂಡು ನಿರ್ಧಾರ ತೊಗೋಬೇಕು, ಓಕೆನಾ? ನಾನು ಚೆನ್ನಾಗಿ ಓದಿದರೆ ನಾನು ಒಳ್ಳೆ ನೌಕರಿ ತೊಗೋತೀನಿ, ಮುಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಓಕೆನಾ? ಪೊಲೀಸ್ ಆಗ್ಬೋದು, I A S ಓದ್ಬೋದು, ಕೆ ಎಸ್ ಓದ್ಬೋದು, ಡಿ ಸಿ ಆಗ್ಬೋದು. ಸೊ ಅದೆಲ್ಲನೂ ನಿಮ್ಮ ಕೈಯಲ್ಲೇ ಇರುತ್ತೆ, ಓಕೆನಾ? ಈ ಸಮಯನ ಕರೆಕ್ಟಾಗಿ ನೀವು ಯೂಸ್ ಮಾಡ್ಕೋಬೇಕು, ವ್ಯರ್ಥ ಮಾಡೋಕ್ಕೆ ಹೋಗಬಾರ್ದು. ನಾವಿಲ್ಲಿ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಪಾಠದಕ್ಕಿಂತ ಈ ಹೊರಗಡೆ ಜೀವನದ ಪಾಠ ಇದೆಯಲ್ಲ ನಮಗೆ, ಅದು ತುಂಬ ದೊಡ್ಡದಿರೋದು. ಅದಕ್ಕೆ ಚೆನ್ನಾಗಿ ಓದಬೇಕು, ನಿಮ್ಮ ಭವಿಷ್ಯ ಯಾವತ್ತೂ ನಿಮ್ಮ ಕೈಲೇ ಇರುತ್ತೆ, ಓಕೆನಾ? ನಾನು ಸ್ವಲ್ಪ ದಿವಸದಿಂದ ಇದೇ ಥರ ಇಲ್ಲೇ ಕುಂತ್ಕೊಂಡು ನಾನು ಕಲ್ತಿದ್ದು, ಓಕೆನಾ? ಈಗ ನಾನು ನೌಕರಿ ತೊಗೊಂಡಿದ್ದೀನಿ, ಸೊ ನಿಮಗೆ ಟೀಚರಾಗಿ ಬಂದಿದ್ದೀನಿ, ಅರ್ಥ ಆಯ್ತಾ? ಚೆನ್ನಾಗಿ ಹೋಮ್ವರ್ಕ್ ಮಾಡಿ, ಚೆನ್ನಾಗಿ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳಿ, ಅರ್ಥ ಆಯ್ತಾ? ಚೆನ್ನಾಗಿ ಆಟ ಆಡಬೇಕು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಓದಬೇಕು, ಒಂದು ಒಳ್ಳೆ ನೌಕರಿ ತಗೋಬೇಕು, ಇಲ್ಲಾಂದರೆ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು, ಅರ್ಥ ಆಯ್ತಾ? ಓಕೆ, ಮುಗ್ಸೋಣ ಇಲ್ಲಿಗೆ. ಮೇಲ್ಕೇಸ್ ಮೇಲ್ಕೇಸ ಹೋರಿ, ಆಟ ಆಡೋರಿ, ಆಟ ಆಡಿ, ಆಟ ಆಡಿ, ಹೋಗಿ ಹೋಗಿ ಆಟ ಆಡೋಗಿ, ಆಟ ಆಡೋಗಿ.